ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗೋಕಾಕದಲ್ಲಿ ರೌಡಿಸಂ ಮುಗಿದಿದೆಯಾ? ಇಲ್ಲವೇ ಇಲ್ಲ ಅಂತ ಕೆಲವೊಂದು ಜನ ಹೇಳ್ತಾರೆ, ಕೆಲವು ಜನ ಹೇಳ್ತಾರೆ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಯಾವಾಗ 1999ರಲ್ಲಿ ರಮೇಶ್ ಜಾರಕಿಹೊಳಿ ಶಾಸಕರಾದರು, ಆವಾಗಿಂದ ಗುಂಡಾಗಿರಿ ಹೆಚ್ಚಾಕೋತ ಬಂತು. ಅದಕ್ಕಿಂತ ಮೊದಲು ಮುತ್ತಣ್ಣವರ ಆಯ್ಕೆಯಾಗಿದ್ದರು. ಜಾರಕಿಹೊಳಿ ಊಟ ಮುತ್ತಣ್ಣವರಿಗೆ ಊಟ ಅಂತೇಳಿ. ಅದರ 1999ರಿಂದ ಗುಂಡಾಗಿರಿ ಹೆಚ್ಚಾಗಿದೆ. ನಂತರ ಇವರು 2008ರಲ್ಲಿ ಕೂಡ ಆಯ್ಕೆಯಾದರು. ಆವಾಗ ಕೂಡ ಏನು ವಿರೋಧ ವ್ಯಕ್ತಪಡಿಸಿತ್ತು. ಅವರು ಅಶೋಕ್ ಪೂಜಾರಿಗೆ ಬೆಂಬಲವನ್ನು ನೀಡಿದರು. ಹೀಗಾಗಿ ಅಲ್ಲಿ ರಾಮಸೇನೆಯವರು ಗುಂಡಾಗಿರಿಯನ್ನು ಮಾಡ್ತಾಯಿದ್ರು. ಆವಾಗ ಅಶೋಕ್ ಪೂಜಾರಿ ಇನ್ನೇನು ಆಯ್ಕೆ ಆದರೆ ಇನ್ನು ಗುಂಡಾಗಿರಿ ಹೆಚ್ಚಾಗ್ತದೆ ಅಂತೇಳಿ ಗೋಕಾಕದ ಜನ ಅಶೋಕ್ ಪೂಜಾರಿ ಸೋಲಿಸಿದ್ರು. 2013ರಲ್ಲಿ ಕೂಡ ಸೋಲಿಸಿರು. ಹಾಗಾಗಿ ಇಲ್ಲಿ ಗುಂಡಾಗಿರಿ ಆವಾಗಿಂದಲೇ ನಡೆದುಕೊಂಡು ಬಂದೆ. ಇನ್ನು ರಾಜಕೀಯ ಲಾಭ ಹೆಚ್ಚು ಪಡೆದವರು ದೇವೇಗೌಡರ ಕುಟುಂಬದ ನಂತರ ಜಾರಕಿಹೊಳಿ ಸಹೋದರರು ಒಬ್ಬರು MLC ಇದ್ದಾರೆ ಲಖನ್ ಜಾರಕಿಹೊಳಿ, ನಂತರ ಇಬ್ಬರು MLAಗಳಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ ಮತ್ತು ರವೀಂದ್ರ ಜಾರಕಿಹೊಳಿ, ಒಬ್ಬರು ಮಂತ್ರಿಗಳಿದ್ದಾರೆ ಸತೀಶ್ ಜಾರಕಿಹೊಳಿ, ನಂತರ ಮೊನ್ನೆ MP ಕೂಡ ಮಾಡಿದ್ದಾರೆ ಪ್ರಿಯಾಂಕಾ ಜಾರಕಿಹೊಳಿಯನ್ನು. ಒಟ್ಟಾರೆ ರಾಜಕೀಯವಾಗಿ ದೊಡ್ಡ ಲಾಭವನ್ನು ಪಡೆದುಕೊಂಡಿದ್ದಾರೆ. ಹಾಗಾದರೆ ಇಲ್ಲಿ ಗೋಕಾಕ್ ಪರಿಸ್ಥಿತಿ ಏನಾಗಿದೆ ಅಂತ, ಗೋಕಾಕ್ ಅನ್ಕ ಜಾರಕಿಹೊಳಿ ಸಹೋದರಲ್ಲಿ ಹಿಡಿತದಲ್ಲಿದೆ. ಅದರ ಜಿಲ್ಲೆಯನ್ನು ಇವರು ನಿಧಾನವಾಗಿ ಹಿಡಿತಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ದೊಡ್ಡ ಪ್ಲ್ಯಾನನ್ನು ಹೊಂದಿದ್ದಾರೆ. ಅಂದರೆ 18 ಕ್ಷೇತ್ರಗಳಲ್ಲಿ ನಾನೇ ಕಿಂಗ್ ಆಗಬೇಕು, ಯಾಕಂದ್ರೆ ಮುಖ್ಯಮಂತ್ರಿ ಕನಸನ್ನು ಇವರು ಕಾಣ್ತಾ ಇದ್ದಾರೆ. ಇದು ಮಾಡೇ ಮಾಡ್ತಾರೆ ಅವರು, ಯಾಕಂದ್ರೆ ಅವ್ರ ಬೆಂಬಲಿಗರ ಸಂಖ್ಯೆ ಭಾಳ ಹೆಚ್ಚಿದೆ. ನಂತರ ಗೋಕಾಕದಲ್ಲಿ ಯಾವುದೇ ಒಂದು ಗುಡಿ ಗುಂಡಾರಕ್ಕೆ ಪ್ರಾಣ ಪ್ರತಿಷ್ಠಾನ ಮಾಡಬೇಕಾದ್ರೆ ಇವರೇ ಪೂಜಾರಿ, ಇವರೇ ಪೂಜೆ ಮಾಡಬೇಕು. ನಂತರ ಪೊಲೀಸ್ ಸ್ಟೇಷನ್ನಲ್ಲಿ ಇವ್ರ ಪರವಾಗಿದ್ದವರು FIR ಆಗಬೇಕಾದ್ರೆ PSI ಮತ್ತು CPI ಅಂದರೆ ಪಪ್ಪ ಚಾರ್ಲಿ ಡೆಲ್ಟಾ ಇವರು ಕೇಳಿನ FIR ಮಾಡ್ಬೇಕಂತ ಪರಿಸ್ಥಿತಿ ಇದೆ. ಹೀಗಾಗಿ ಇಲ್ಲಿ ರಾಮ್ ಸೇನೆ ಅವರು 2000ರಿಂದ ಅಲ್ಲಿ ಸ್ಥಾಪನೆ ಆಯಿತು. ನಂತರ ABP ಆಯಿತು, ಬಜರಂಗ ದಳ ಆಯಿತು. ಆ ರಾಮ್ ಸೇನೆಯಲ್ಲಿ ಮತ್ತು ಒಡೆದ ಎರಡು ಗುಂಪುಗಳದು. ನಂತರ ಇನ್ನೊಂದು ಗುಂಪು ಟೈಗರ್ ಗ್ಯಾಂಗ್ ಅಂತ ಆಯಿತು. ಆ ಟೈಗರ್ ಗ್ಯಾಂಗ್ದವರು ಅವರು ಕೂಡ ಗುಂಡಾಗಿರಿಯನ್ನು ನಡೆಸ್ತಾಯಿದ್ರು, ರಿಯಲ್ ಎಸ್ಟೇಟನ್ನು ಮಾಡ್ತಾಯಿದ್ರು, ದೊಡ್ಡ ಪ್ರಮಾಣದಲ್ಲಿ ಬೆಳೆದಿತ್ತು. ನಂತರ ಸತೀಶ್ ಜಾರಕಿಹೊಳಿ MLC ಇದ್ದರು, ಆವಾಗ ಅವರನ್ನು ಸ್ಕೆಚ್ ಹಾಕಿಬಿಟ್ಟಿದ್ರು.
ಯಾಗೋ ತಪ್ಪಿಸ್ಕೊಂಡ್ರು. ನಂತರ ಟೈಗರ್ ಗ್ಯಾಂಗ್ ಮುಖ್ಯಸ್ಥ ಜೈಲಿನಲ್ಲಿ ಮರಣ ಹೊಂದಿದ. ಆ ಕತೆ ಬೇರೆ. ನಂತರ DSS leader ಅವರು ಕೂಡ ಸತೀಶ್ ಜಾರಕಿಹೊಳಿ ಅಥವಾ ಈ ಪಂಚಪಾಂಡವ್ರ ಜೊತೆನೇ ಇದ್ದಾರೆ. ನಂತರ ಅದರಲ್ಲಿ ಒಬ್ಬ ಸಿದ್ದು ಅಂತ ಹೊಂಟ, ಅವನು DSS ಮುಖ್ಯ ಲೀಡರ, ಅವನು ಕೂಡ ಗುಂಡಾಗಿರಿಯಲ್ಲಿ ತೊಡಗಿದರು. ಒಟ್ಟಾರೆ ಇಲ್ಲಿ ಗುಂಡಾಗಿರಿ ಆಗಿನಿಂದ ಈಗಲೂ ಇದೆ. ಆದರೆ ಈಗ ಯಾಕೆ ಕಂಡು ಬರ್ತಾ ಇಲ್ಲ ಅಂತಂದರೆ ಈ ಸಹೋದರರ ವಿರುದ್ಧ ಯಾರೂ ಇಲ್ಲೇ ಇಲ್ಲ. ಇನ್ನು ಶ್ರೀರಾಮ್ ಸೇನೆ ಅವರು ರಾಮ್ ಸೇನೆ ಅವರು ಗುಂಡಾಗಿರಿನ ಕೆಲವು ಹೊತ್ತ ತಡೆದಿದ್ರು. ಅಂದರೆ ರಾಜಸ್ಥಾನ ಅಂಗಡಿಯವರಿಗೆ ಇವರು ಬೆಂಬಲವನ್ನು ನೀಡ್ತಿದ್ರು. ಸಿದ್ದು ಅನ್ನವ ಇವ್ರ ಕಡೆ ಹಪ್ತ ವಸೂಲಿ ಮಾಡ್ತಿದ್ದ. ಅವ್ರು ಇವ್ರ ನಡುವೆ ದೊಡ್ಡ ಗಲಾಟೆನೇ ಆಗಿ ಹೋತು. ತದನಂತರ ರೋಹಿತ್ ಪಾಟೀಲ್ ಇದ್ದ. ನಂತರ ಪರಶುರಾಮ್ ಗೊಂದಳಿ ಇವ್ರ ಕೊಲೆನೂ ಆಗಿ ಹೋತು. ಇನ್ನು ವಿಶಾಲ್ ಮೇಸ್ತ್ರಿ ಅವರು ಲಕ್ಕನ್ ಜಾರಕಿಹೊಳಿ ಶಿಷ್ಯ. ಅಂದ್ರೆ ಸತೀಶ್ ಜಾರಕಿಹೊಳಿ ಅಥವಾ ಈ ಪಂಚಪಾಂಡವರ ಏನು ಶಿಷ್ಯರಾಗ್ತಾರೆ, ಇವರೆಲ್ಲ ಗುಂಡಾಗಿರಿ ಮಾಡ್ಕೋತಾನೆ ಬೆಳೆದಾರೆ. ಮತ್ತು ಇವ್ರಿಗೂ ಚುನಾವಣೆಯಲ್ಲಿ ಬೇಕೇ ಬೇಕು. ಯಾವಾಗ ಇವರು ವಿರುದ್ಧ ಆಗ್ತಾರೆ ಆವಾಗ ಪೊಲೀಸರ ಕಡೆ FIR ಮಾಡಿ ಒಳಗೆ ಹೋಗಿಸ್ತಾರೆ. ಅದು ಕೂಡ ಆಗಿ ಹೋಗಿದೆ. ಒಟ್ಟಾರೆ ಈ ಸಹೋದರ ಹಿಡಿತದಲ್ಲಿ ಜಿಲ್ಲೆ ನಿಧಾನವಾಗಿ ಸಾಗ್ತಾ ಇದೆ. ಇದನ್ನು ಯಾರು ಗಮನಿಸ್ತಾರೆ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಲಿಂಗಾಯತ್ ಲೀಡರ್ ಇದನ್ನು ಗಮನಿಸಬೇಕಾಗ್ತದೆ. ಈ ಒಂದು ಹಿಸ್ಟ್ರಿಯನ್ನು, ಈ ಎಲ್ಲ ಹಿಸ್ಟ್ರಿಯನ್ನು ಹೇಳಬೇಕಾದ್ರೆ ದೊಡ್ಡ ಒಂದು ರಾಮಾಯಣ ಮಹಾಭಾರತ ಇದೆ. 40 ನಿಮಿಷ ಹಿಡಿದಿದೆ. ನೀವು ಸ್ಕಿಪ್ ಮಾಡಿಬಿಡ್ತೀರಿ. ನೀವೇ ನೋಡೋದು 4ರಿಂದ 5 ನಿಮಿಷ ಅಷ್ಟ. 40 ನಿಮಿಷ ನಮ್ಮದು ಅಷ್ಟ, ನಿಮ್ಮದು ಅಷ್ಟ. ಹಾಗಾಗಿ ನಾವು 4ರಿಂದ 5 ನಿಮಿಷ ಮಾಡಿದೆ. ಇನ್ನೂ ಅರ್ಧ ಕತೆ ಇದೆ, ಅದು ದೊಡ್ಡ ಕತೆ ಇದೆ. ಕರ್ಲಿಂಗ್ ಅಂತ ತಮಗೆಲ್ಲ ಗೊತ್ತಿದೆ. ತದನಂತರ ಎಷ್ಟೊಂದು ದಾದಾಗಿರಿ ಗುಂಡಾಗಿರಿ ಅಲ್ಲಿ ಆಗ್ತಾಯಿದ್ದು. ಪ್ರತಿಯೊಂದಕ್ಕೂ ಈ ಸಹೋದರರು ಭಾಗವಹಿಸ್ತಾನೆ ಇದ್ದರು. ಯಾಕಂತಂದರೆ ಒಂದು ಹುಲ್ಲು ಕಡ್ಡಿ ಅಡ್ಡಾಡಿದ್ರು ಕೂಡ ಇವರಿಗೆ ಗೊತ್ತಾಗ್ತಾ ಇತ್ತು. ಆದರೆ ಸುಮ್ಮನೆ ಇರ್ತಿದ್ರು. ಯಾವಾಗ ಇವರು ವಿರುದ್ಧ ತಿರುಗಿ ಬೀಳ್ತಾರೆ ಅವರನ್ನು ಒಳಗೆ ಹಾಕಿಸುವಂಥ ತಂತ್ರಗಾರಿಕೆಯಲ್ಲಿ ಇವರು ಮುಂದೆ ಬಂದಾರೆ. ಒಟ್ಟು ಈ ಸಹೋದರರು ಮೇಲೆ ಬಂದದ್ದು ತಮ್ಮ ರಾಜಕೀಯ ಪ್ರಜ್ಞೆಯನ್ನಲ್ಲ, ಈ ಗುಂಡಾಗಿರಿ ಮಾಡುವಂಥ ಬೆಂಬಲಿಗರಿಂದಲೇ ಇವರು ಮುಂದೆ ಬಂದಿದ್ದಾರೆ. ಇನ್ನು ರೋಹಿತ್ ಪಾಟೀಲ ಅವರು ಕೂಡ ಹಿಂದೂ ಸಂಘಟನೆ ಹೆಸರಿನಲ್ಲಿ ಅವರು ಕೂಡ ದೊಡ್ಡ ಗ್ಯಾಂಗನ್ನು ಸ್ಥಾಪನೆ ಮಾಡಿದರು. 10 ವರ್ಷ ಇವರೇ ಆಡಳಿತವನ್ನು ನಡೆಸ್ತಿದ್ರು ಒಡಿ ಬಡಿ ಕಡೆ. ನಂತರ ಈಗಾಗಲೇ ವಿಶಾಲ್ ಮೇಸ್ತ್ರಿ ಹೇಳಿದಾಳ, ಅಥವಾ ಮಾನವತ್ವ ಬಂಧುತ್ವ ವೇದಿಕೆ ಸ್ಥಾಪನೆ ಮಾಡ್ಕೊಂಡು ಫಾರ್ಚುನರ್ ಗಾಡಿ ಇತ್ತು, ಏನೂ ಇರಲಿಲ್ಲ. ಒಟ್ಟಾರೆ ಎದುರಿಸೋದು, ಬೆದರಿಸೋದು, ಹಣ ವಸೂಲಿ ಮಾಡೋದು, ಅಂಗಡಿಗಳನ್ನು ಲೂಟಿ ಮಾಡೋದು ಇದಾಗಿತ್ತು. ಈಗ ಮಾತ್ರ ಸ್ವಲ್ಪ ಶಾಂತಿ ಇದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದರೂ ಕೂಡ ಮೊನ್ನೆ ಒಬ್ಬ ವಕೀಲ ಮೇಲೆ ಹಲ್ಲೆ ಮಾಡಿದರು, ಹಾಡೋಗಲೇ ಹಲ್ಲೆ ಆಯಿತು, ಇವ್ರ ಬೆಂಬಲಿಗರಿಂದ ಆಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.